Hello guys, welcome back to our channel. ಇವತ್ತಿನ ವಿಡಿಯೋದಾಗ ಏನಪ್ಪ ಅಂತಂದ್ರೆ ಭಾಳ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು. ಇದು ಏನಂತಂದ್ರೆ ಕರ್ನಾಟಕ ಲೋಕಾಯುಕ್ತ ಒಳಗೆ ಮೂವತ್ತು ಪೋಸ್ಟ್ ಕಾಲ್ಫರ್ಮ್ ಆಗಿತ್ತು. ಆ ಮೂವತ್ತು ಪೋಸ್ಟಿಗೆ ಏನು ಮಾಡ್ಯಾರ, ಸ್ಕಿಲ್ ಟೆಸ್ಟ್ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಒನ್ ಇಷ್ಟು ಟೆನ್ ಲಿಸ್ಟ್ ಬಿಟ್ಟಾರ. ಅಂದ್ರೆ ಒಂದು ಪೋಸ್ಟಿಗೆ ಹತ್ತು ಜನದ ಥರ ಲಿಸ್ಟ್ ಬಿಟ್ಟಾರ. ಈಗ ಅದು ಯಾವ ರೀತಿ ಸೆಲೆಕ್ಟ್ ಮಾಡ್ಕೊಂಡ್ರು, ಒಂದು ಪೋಸ್ಟಿಗೆ ಹತ್ತು ಜನಕ್ಕೆ ಯಾವ ರೀತಿ ಆಯ್ಕೆ ಮಾಡಿಕೊಂಡ್ರು, ಆಮೇಲೆ ಈಗ ಒನ್ ಇಷ್ಟು ಟೆನ್ ಬಂದಿದ್ದೀರಲ್ಲ ಈ ಲಿಸ್ಟ್ದವರು ಮುಂದೆ ಏನು ಮಾಡ್ಬೇಕು ಅನ್ನೋದನ್ನು ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡೋಣ. Document varification ಹೆಂಗಿರ್ತದೆ, ಸ್ಕಿಲ್ ಟೆಸ್ಟ್ ಹೆಂಗಿರ್ತದೆ ಅನ್ನೋದನ್ನೆಲ್ಲ ಈ ಈ ವಿಡಿಯೋದಾಗ ನೋಡೋಣ. ಏನಾರ ಸ್ವಲ್ಪ ನಂದು ಮಿಸ್ಟೇಕ್ಸ್ ಇದ್ದರೆ ಸ್ವಲ್ಪ ಕಮೆಂಟ್ ಒಳಗೆ ಹೇಳ್ರಿ, ಬದಲಾವಣೆ ಮಾಡ್ಕೊಳ್ಳೋಣಂತ. ಇದು ಸ್ಕಿಲ್ ಟೆಸ್ಟ್ ಯಾವಾಗಿರ್ತದೆ, ಡಾಕ್ಯುಮೆಂಟ್ ಯಾವ Document varification ಯಾವಾಗಿರ್ತದೆ ಅನ್ನೋದನ್ನು ನೋಡೋಣ. Document varification ಮತ್ತು ಸ್ಕಿಲ್ ಟೆಸ್ಟ್ ಎರಡು ಯಾವಾಗಿರ್ತಾವಪ್ಪ ಅಂತಂದ್ರೆ ಫೆಬ್ರವರಿ ಹನ್ನೆರಡನೇ ತಾರೀಕು ಇರ್ತದೆ. ಎರಡೂ ಕೂಡ ಒಂದೇ ದಿನ ಇರ್ತದೆ. ಟೈಮಿಂಗ ಬೆಳಿಗ್ಗೆ ಒಂಬತ್ತು ಗಂಟೆಗೆ. ಎಲ್ಲರಿಗೂ ಕೂಡ ಒಂದೇ ದಿನದಲ್ಲಿ ಸ್ಕಿಲ್ ಟೆಸ್ಟ್ ಮತ್ತು Document varification ಎರಡು ಒಂದೇ ದಿನದಾಗ ಮುಗಿಸ್ತಾರೆ. ಪ್ರತಿಯೊಬ್ಬರು ಕೂಡ ಫೆಬ್ರವರಿ ಹನ್ನೆರಡನೇ ತಾರೀಕಿಗೆ ಹೋಗಲೇಬೇಕು. ಎಷ್ಟು ಮೂರುನೂರು ಜನಕ್ಕೆ ಕರ್ದಾರ, ಏನು ಒನ್ ಇಷ್ಟು ಟೆನ್ ಒಳಗೆ. ಯಾರು ಹನ್ನೆರಡನೇ ತಾರೀಕಿಗೆ ಹೋಗೋಕ್ಕಾಗಂಗಿಲ್ಲ ನೋಡಿ, ಅವ್ರಿಗೆ ಎರಡನೇ ಅವಕಾಶ ಕೊಡಂಗಿಲ್ಲ ಅಂತ ಬೇರೆ ಹೇಳ್ಯಾರ. ಸೊ ಆದಷ್ಟು ಹನ್ನೆರಡನೇ ತಾರೀಕಿಗೆ ಹೋಗೋಕ್ಕೆ ಟ್ರೈ ಮಾಡಿರಿ. ನೆಕ್ಸ್ಟ್ Document varification ಹೆಂಗಿರ್ತದಪ್ಪ ಅಂತಂದ್ರೆ, ನೀವು ಅಪ್ಲಿಕೇಶನ್ ಹಾಕೋ ಟೈಮ್ದಾಗ ಏನೇನು ಡಾಕ್ಯುಮೆಂಟ್ ತಗೊಂಡು ಅಪ್ಲೈ ಮಾಡಿದ್ದೀರಲ್ಲ, ಪ್ರತಿಯೊಂದು ಡಾಕ್ಯುಮೆಂಟ್ನು ಒರಿಜಿನಲ್ ತೊಗೊಂಡು ಹೋಗಬೇಕು. ಆಮೇಲೆ ಒಂದು ಸೆಟ್ ಜೆರಾಕ್ಸ್ ತೊಗೊಂಡು ಹೋಗಬೇಕು. ಜೆರಾಕ್ಸ್ ಮೇಲೆ ನಿಮ್ಮದೇ ಒಂದು ಸಹಿ ಆಗಿರ್ಬೇಕು, ಅಂದರೆ ಸೆಲ್ಫ್ ಅಟೆಸ್ಟೆಡ್. ಪ್ರತಿಯೊಂದು ಜೆರಾಕ್ಸ್ ಮೇಲೂ ನಿಮ್ಮ ಸಹಿ ಇರಬೇಕು. ಅದು ಯಾವ್ಯಾವ ಡಾಕ್ಯುಮೆಂಟ್ ಒಯ್ಬೇಕು ಅಂತಂದು ನೋಡೋಣ ಬರ್ರಿ ಒಂದೊಂದು. ಸ್ವಲ್ಪ ಡಾಕ್ಯುಮೆಂಟ್ದಾಗೂ ಸ್ವಲ್ಪ ಕನ್ಫ್ಯೂಜ ಕನ್ಫ್ಯೂಸ್ ಅದ ಇದ್ರೊಳಗೆ ಕೆಲವರಿಗೆ, ಪೂರ್ತಿ ಕ್ಲಿಯರಾಗಿ ನೋಡೋಣ. ಫಸ್ಟ್ ಬಂದು S L C marks card, next P U C marks card, ಆಮೇಲೆ ಏನು ಕನ್ನಡ ಮತ್ತು ಇಂಗ್ಲೀಷ್ ಜೂನಿಯರ್ ಟೈಪಿಂಗ್ ಸರ್ಟಿಫಿಕೇಟ್ ಇರಬೇಕು. Kannada English junior typing certificate ಅದು. ನೆಕ್ಸ್ಟ್ ಜಾತಿ ಪ್ರಮಾಣ ಪತ್ರ ಅಂದರೆ ಇನ್ಕಮ್ ಕಾಸ್ಟ್ ಬೇಕು. ಆಮೇಲೆ ಮಾಜಿ ಸೈನಿಕ ಎಕ್ಸ್ ಆರ್ಮಿಗಳು ಇರ್ತಾರಲ್ಲ, ಅವರು ಬಿಡುಗಡೆ ಹೊಂದಿದ ಪ್ರಮಾಣ ಪತ್ರ ಇರ್ತದೆ, ಅವ್ರು ಅದು ತೊಗೊಂಡು ಹೋಗ್ಬೇಕು. ಆಮೇಲೆ ಗ್ರಾಮೀಣ ಮೀಸಲಾತಿ ಕೋರಿದವರು, ಇಲ್ಲಿ ಅದ ನೋಡು, ಸ್ವಲ್ಪ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ಅಥವಾ ಹೊಸ ವರ್ಡ್ ಅಂತಲೂ ಕೇಳ್ಬೋದು ಕೆಲವೊಬ್ಬರಿಗೆ, ಕೆಲವೊಬ್ರಿಗೆ ಗೊತ್ತಿರ್ತದೆ. ಗ್ರಾಮೀಣ ಮೀಸಲಾತಿ ಕೋರಿದವ್ರು ಏನಪ್ಪ ಅಂತಂದ್ರೆ ಕ್ರಿಮಿ ಲೇಯರ್ ಅಂತಂದು ಏನೋ ಹೊಸ ವರ್ಡ್ ಬಂದಲ್ಲಪ್ಪ ಅಂತ ನಾತಾರೆ ಭಾಳ ಜನ. ಹೊಸ ವರ್ಡ್ ಏನಲ್ಲ, ಎಂಟು ಲಕ್ಷಕ್ಕಿಂತ ಜಾಸ್ತಿ ಯಾರು ಆ್ಯನ್ಯುವಲ್ ಇನ್ಕಮ್ ಹೊಂದಿದಾರಲ್ಲ ಅವ್ರಿಗೆ ನಾನ್ ಕ್ರಿಮಿ ಲೇಯರ್ ಅಂತಾರೆ. ಮತ್ತು ಎಂಟು ಲಕ್ಷಕ್ಕಿಂತ ಕಡಿಮೆ ಯಾರು ಆ್ಯನ್ಯುವಲ್ ಇನ್ಕಮ್ ಅಂದ್ರೆ ವರ್ಷದ ಆದಾಯ ಹೊಂದಿದಾರಲ್ಲ ಅವರಿಗೆ ಕ್ರಿಮಿ ಲೇಯರ್ ಅಂತಾರೆ. ಅಂದ್ರೆ ಕೆನೆ ಪದರು ಅಂತ ಕರೀತಾರೆ ಅದು. ಆ ಸರ್ಟಿಫಿಕೇಟ್ ಆ ಸರ್ಟಿಫಿಕೇಟ್ ಎಲ್ಲಿ ತೆಗಿಸ್ಬೇಕಂತಂದ್ರೆ ತಹಸೀಲ್ದಾರ್ ಆಫೀಸ್ ಇರ್ತದಲ್ಲ, ನಿಮ್ಮ ತಾಲೂಕು ತಹಸೀಲ್ದಾರ್ ಆಫೀಸ್ ಕಡೆ ತೆಗಿಸ್ಬೇಕಿರ್ತದೆ. ಆ ಗ್ರಾಮೀಣ ಮೀಸಲಾತಿ ಹೊಂದಿದವರು ಪ್ರತಿಯೊಬ್ಬರು ಈ ಕ್ರಿಮಿ ಲೇಯರ್ ಸರ್ಟಿಫಿಕೇಟ್ನ ಹೊಂದಿರಬೇಕು.
ಅಂತ ಇವ್ರು ಹೇಳ್ಯಾರ. ನೀವು ತೊಗೊಂಡು ಹೋಗ್ಬೇಕು. ಅದು ಯಾವಾಗ ಅಂತಂದ್ರೆ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ ಕ್ರಿಮಿ ಲೇಯರ್ ಸರ್ಟಿಫಿಕೇಟ್ ನೀವು ಹೊಂದಿರಬೇಕು ಅಂತ ಈ ನೋಟಿಫಿಕೇಷನ್ ಒಳಗೆ ಕರೆದಾರ, ಕೇಳ್ಯಾರ. ನಿಮ್ಮ ಕಡೆ ಇನ್ಕಮ್ ಕ್ಯಾಸ್ಟಲ್ಲಿ ಎಂಟು ಲಕ್ಷಕ್ಕಿಂತ ಕಡಿಮೆ ಇನ್ಕಮ್ ಇರ್ತಲ್ಲ ಇದ್ದರೆ ಇದು ಕ್ರಿಮಿ ಲೇಯರ್ ಸರ್ಟಿಫಿಕೇಟ್ ಅಪ್ಲೈ ಆಗುತ್ತೆ ನಿಮ್ಗೆ. ನೆಕ್ಸ್ಟ್ ಗ್ರಾಮೀಣ ಅಭ್ಯರ್ಥಿಗಳಿಗೆ ಇದು ಒಂದರಿಂದ ಹತ್ತನೇ ತರಗತಿ ತನಕ ಶಾಲ್ಯಾಗಂತೂ ಎಲ್ಲರೂ ತೆಗೆಸ್ಕೊಂಡಿರ್ತೀರಿ. ಒಂದನೇ ತ ಇದು ಒಂದನೇತೆಯಿಂದ ಹತ್ತನೇತೆ ತನಕ ಸರ್ ಕಡೆಯಿಂದ ಸಹಿ ಮಾಡಿಸ್ಕೊಂಡು, ಹೆಡ್ ಮಾಸ್ತರ್ ಕಡೆಯಿಂದ, ಆಮೇಲೆ ಬಿ ಒ ಆಫೀಸ್ನ ಸಹಿ ಮಾಡಿಸ್ಕೊಂಬಂದು ಸರ್ಟಿಫಿಕೇಟ್ ಇರಬೇಕು. ಅದು ಕೂಡ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆನೇ ಇರಬೇಕು ಎಲ್ಲ ಸರ್ಟಿಫಿಕೇಟ್ನು. ಆಮೇಲೆ ಪಿ ಎಚ್ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇದ್ದವರು ಅವ್ರದ್ದು ಅವ್ರ ಸರ್ಟಿಫಿಕೇಟ್ ತೊಗೊಂಬರ್ಬೇಕು, ಅವ್ರಿಗೆ ಗೊತ್ತೇ ಇರ್ತದೆ, ಅದು ಇವೇನು ಹೇಳೋಂಥವಿಲ್ಲ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ
ಏನು ಜೆರಾಕ್ಸ್ ಡಾಕ್ಯುಮೆಂಟ್ ತೊಗೊಂಡು ಹೋಗಿರ್ತೀರಲ್ಲ, ಪ್ರತಿ ಒಂದರ ಮ್ಯಾಗೂ ಸೆಲ್ಫ್ ಅಟೆಸ್ಟೆಡ್ ಇರಬೇಕು, ಅಂದ್ರೆ ನಿಮ್ಮದೇ ಆದ ಸಹಿ ಇರಬೇಕು. ಆಮೇಲೆ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ತೊಗೊಂಡು ಹೋಗಿರಬೇಕು. ಒರಿಜಿನಲ್ ಡಾಕ್ಯುಮೆಂಟ್ ಅಂತಂದ್ರೆ ನೀವು ಅಪ್ಲೈ ಮಾಡೋ ಟೈಮ್ದಾಗ, ಅಂದ್ರೆ ಅಪ್ಲಿಕೇಶನ್ ಹಾಕೋ ಟೈಮ್ದಾಗ ಯಾವ್ಯಾವ ಡಾಕ್ಯುಮೆಂಟ್ ಅಪ್ಲೈ ಮಾಡಿದಿರಲ್ಲ ಅವು ಅಷ್ಟೇ ತೊಗೊಂಡು ಹೋಗ್ಬೇಕು. ಎಕ್ಸ್ಟ್ರಾ ನಿಮ್ಮ ಹತ್ರ ಇದ್ದರೆ ಅವು ಕನ್ಸಿಡರ್ ಆಗಂಗಿಲ್ಲ. ಫಾರ್ ಎಕ್ಸಾಂಪಲ್, ನೀವು ಗ್ರಾಮೀಣ ಸರ್ಟಿಫಿಕೇಟ್ ಹೊಂದಿದ್ದೀರಿ ಅಂದ್ರೆ ಅಪ್ಲಿಕೇಶನ್ ಹಾಕೋ ಟೈಮ್ದಾಗ ಅಲ್ಲಿ ಅಪ್ಲೈ ಮಾಡಿರಲಿಲ್ಲ, ನೀವು ಈ Document varification ತೊಗೊಂಡು ಹೋದ್ರೆ ಅದು ಕನ್ಸಿಡರ್ ಆಗಂಗಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ದಿನ ಭತ್ಯೆ ಅಥವಾ ಪ್ರಮಾಣ ಭತ್ಯೆ ಅಂತಾರಲ್ಲ, ಅಂದ್ರೆ ಯಾವುದಾದ್ರೂ ಡಾಕ್ಯುಮೆಂಟ್ ನೀವು ನೆನಪಾರಿ ಮನ್ಯಾಗ ಬಿಟ್ಟು ಹೋದ್ರಿ ಅಂತಂದ್ರೆ ಅದು ಡಾಕ್ಯುಮೆಂಟ್ ಇಲ್ಲ ಅಂತ ರಿಜೆಕ್ಟ್ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಅದು ನಿಮ್ಮ ಕಡೆ ಆದಂತಂದ್ರೆ ಹಿಡಿಯಂಗಿಲ್ಲ ಅವ್ರು. ಮತ್ತು ಇನ್ನೊಂದು ಸಲ ತಂದು ಕೊಡ್ತೀನಿ ರೀ ಅಂತಂದ್ರೆ ಅದು ಯಾವುದೇ ಅವಕಾಶ ಇರಲ್ಲ. ನೀವು ದಯವಿಟ್ಟು ಯಾವುದೂ ಡಾಕ್ಯುಮೆಂಟ್ ಬಿಡಲಾರ್ದೆ ಒಂದಲ್ಲ ಎರಡಲ್ಲ ಒಂದು ಎರಡು ಮೂರು ಸಲ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ತೊಗೊಂಡು ಹೋಗ್ರಿ. ಯಾಕಂತಂದ್ರೆ ಬೇರೆ ಆಪ್ಷನ್ ಇಲ್ಲ. ಆಮೇಲೆ ನೀವು ಹನ್ನೆರಡನೇ ತಾರೀಕಿಗೆ ಪರ್ಸ್ನಲ್ ಏನೋ ಇಂಪಾರ್ಟೆಂಟ್ ಕೆಲಸ ಅದ ಹೋಗೋಕ್ಕಾಗಿಲ್ಲ, ನೆಕ್ಸ್ಟ್ ಡೇ ಹೋಗ್ತೀನಿ ಅಂತಂದ್ರೆ ಅದಕ್ಕೂ ಅವಕಾಶ ಕೊಡೋಂಗಿಲ್ಲ. ಸೊ ಹನ್ನೆರಡನೇ ತಾರೀಕಿಗೆ ಹೋರಿ. ಮತ್ತು ಯಾವುದು ಡಾಕ್ಯುಮೆಂಟ್ ಮಿಸ್ ಮಾಡ್ಕೊಂಡು ಹೋಗಬೇಡ್ರಿ. ಯಾವುದು ಡಾಕ್ಯುಮೆಂಟ್ ಬಿಟ್ಟು ಹೋಗಿರ್ತೀರಲ್ಲ ಆ ಡಾಕ್ಯುಮೆಂಟ್ ಇಲ್ಲ ಅಂತಲೇ ಕನ್ಸಿಡರ್ ಮಾಡ್ತಾರೆ, ಬೇರೆ ಅವಕಾಶ ಕೊಡೋಂಗಿಲ್ಲ ಅವರು. ನೆಕ್ಸ್ಟ್ ಬಂದುಬಿಟ್ಟು ಈ ಹುದ್ದೆಗೆ ನಿಮ್ಗೆ ಏನಾರು ಇಷ್ಟ ಇರಲಿಲ್ಲಪ್ಪ ಅಂತಂದ್ರೆ ಲೆಟ್ರ್ ಬರೆದು ಕೊಡಬೇಕು ಲಿಖಿತ ರೂಪದಾಗ. ಆಮೇಲೆ ನೀವು ಯಾವ್ಯಾವ ಡಾಕ್ಯುಮೆಂಟ್ ಅಪ್ಲೈ ಮಾಡಿರ್ತೀರಲ್ಲ ಅವು ಎಲ್ಲ ಡಾಕ್ಯುಮೆಂಟ್ನು ಏನಾದರೂ ಚಾಲ್ತಿಯಲ್ಲಿರಬೇಕು. ಯಾವುದೇ ಡಾಕ್ಯುಮೆಂಟ್ದ ಡೇಟ ಮುಗ್ದಿರಬಾರ್ದು, ಅಂದರೆ ಎಕ್ಸ್ಪೈರ್ ಆಗಿರಬಾರ್ದು ಅಂತಂದು ಹೇಳ್ಯಾರ. ಎಕ್ಸಾಮ್ ಬಂದುಬಿಟ್ಟು ಆನ್ಲೈನ್ ಒಳಗಿರ್ತದೆ. ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಕೂಡ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆಗಿರ್ತವೆ. ಮತ್ತು ಕನ್ನಡ ಬಂದುಬಿಟ್ಟು ಸುರ್ಭಿ ಸಾಫ್ಟ್ವೇರ್ ಒಳಗಡೆ ಕೊಡ್ತಾರೆ, ಇಂಗ್ಲೀಷ್ ಬಂದುಬಿಟ್ಟು ನಾರ್ಮಲ್ ಹೆಂಗಿರ್ತದಲ್ಲ ಅದೇ ರೀತಿಯಾಗಿರ್ತದೆ. ಕೋರ್ಟ್ ಒಳಗೆ ಯಾರು ಟೈಪ್ ಮಾಡಿರ್ತೀರಿ ನೋಡು, ಸೇಮ್ ಅದೇ ಬೇಸಲ್ಲೇ ಇರ್ತದೆ. ಮತ್ತು ಯಾರಿಗಾದರೂ ಅದು ಯಾವ ರೀತಿ ಇರ್ತದೆ ಕೀಲಿ ಮಣಿ ಅಂತಂದು ಗೊತ್ತಿರಲಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಇರ್ತದೆ, ಅದು ಕ್ಲಿಕ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೋಬೋದು ನೀವು.
ನೆಕ್ಸ್ಟ್ ಬಂದುಬಿಟ್ಟು ಎಷ್ಟು ಮಾರ್ಕ್ಸಿಗೆ ಇರ್ತದಪ್ಪ ಅಂತಂದ್ರೆ ಇಪ್ಪತ್ತು ಮಾರ್ಕ್ಸಿಗೆ ಸ್ಕಿಲ್ ಟೆಸ್ಟ್ ಇರ್ತದೆ. ಅವ್ರು ಡಿಕ್ಟೇಟ್ ಮಾಡ್ತಾರೆ, ನೀವು ಟೈಪ್ ಮಾಡಬೇಕಾಗಿರ್ತದೆ. ಇಪ್ಪತ್ತರೊಳಗೆ ಮಿನಿಮಮ್ ಅಂದ್ರೆ ಹತ್ತು ಮಾರ್ಕ್ಸ್ ತೊಗೊಂಡ್ರೆ ಪಾಸ್ ಅಂತಂದು ಕನ್ಸಿಡರ್ ಮಾಡ್ತಾರೆ. ರೀತಿಯಾಗಿರ್ತದೆ ಅಂದ್ರೆ ನಾರ್ಮಲ್ ಯಾರ್ಯಾರು ಕೋರ್ಟ್ ಒಳಗೆ ಟೈಪ್ ಮಾಡಿ ಬಂದಿರಿ, ಸೇಮ್ ಆ್ಯಸ್ it is ಅದೇ ಸಾಫ್ಟ್ವೇರ್ ಇರ್ತದೆ. ಇಂಗ್ಲೀಷ್ ಆದರೂ ಅದೇ ಸಾಫ್ಟ್ವೇರ್, ಕನ್ನಡ ಆದರೂ ಅದೇ ಸಾಫ್ಟ್ವೇರ್, ಅದೇ ರೀತಿ ಟೈಪ್ ಮಾಡೋದಿರ್ತದೆ. ಇದ್ರಾಗೇನು ಭಯ ಪಡೋ ಅವಶ್ಯಕತೆ ಇಲ್ಲ. ಯಾರಾದರೂ ಹೊಸಬ್ರಿದ್ರೆ ಅವರಿಗೆ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಲಿಂಕ್ ಇರ್ತದೆ, ಆ ಸಾಫ್ಟ್ವೇರ್ ಯಾವುದು ಅಂತಂದ್ಬಿಟ್ಟು ಆ ಈ ಡಿಸ್ಕ್ರಿಪ್ಷನ್ ಒಳಗೂ ಇರ್ತದೆ ಅದರ ಲಿಂಕ್. ಆ ಸಾಫ್ಟ್ವೇರ್ ಯಾವುದಂತಂದು ಅದ್ರ ಮ್ಯಾಲೆ ಕ್ಲಿಕ್ ಮಾಡಿರಿ, ಟೈಪ್ ಮಾಡಿ ನೋಡಿರಿ, ಗೊತ್ತಾಗ್ತದೆ. ಯಾವುದೇ ಇದೇ ಸುರಭಿ, ನೀವು ಮಷಿನ್ ಮ್ಯಾಲೆ ಏನು ಟೈಪ್ ಮಾಡಿರ್ತೀರಲ್ಲ ಅದೇ ಪ್ಯಾಟರ್ನೇ ಇರುತ್ತೆ. ಮತ್ತೇನಾರ ಡೌಟ್ ಇತ್ತಂದ್ರೆ ಕಮೆಂಟ್ ಒಳಗೆ ಹೇಳ್ರಿ, ನಾವು ಅದಕ್ಕೆ ಸೊಲ್ಯೂಷನ್ ಹೇಳಕ್ಕೆ ಟ್ರೈ ಮಾಡ್ತೀವಿ. Thank you.